ಇಲ್ಲ, I think ಅವಶ್ಯಕತೆ ಇದ್ದಾಗ ವಾಯ್ಸ್ ಇರಲೇಬೇಕಾಗುತ್ತೆ. ನಂದು ಅಂತಲ್ಲ, ಎಲ್ರದ್ದು ವಾಯ್ಸ್ ಇರಲೇಬೇಕಾಗುತ್ತೆ. ಯಾಕೆಂದರೆ ಎಲ್ಲರೂ ಇಲ್ಲೇ, ನಾವೆಲ್ಲ ಇಲ್ಲೇ ಇರಬೇಕಲ್ವ, ನಾವು ಬದುಕಬೇಕಲ್ವ ಇಲ್ಲಿ. ಸೊ I think system ಅಂದರೆ ಹೆಂಗೆ ಹೇಳಿ, ಸಿಸ್ಟಮಲ್ಲಿ ಏನೋ ನಡೀತಿರ್ಬೇಕಾದ್ರೆ ಅದು ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ದಾಗ ನಮ್ಮ ಒಪಿನಿಯನ್ ಹೇಳೋದು ಅದೇನು ತಪ್ಪಲ್ಲ. ಹಂಗಾಗಿ ನನಗೇನು ಆ ಥರದ್ದು ಯಾವುದೇ ಭಯ ಇಲ್ಲ. ಬಟ್ ಎಷ್ಟೊಂದು ಸರಿ ಎಲ್ಲದನ್ನು ಯೋಚನೆ ಮಾಡ್ತಾ ಮಾಡ್ತಾ ಇದ್ಯಾವುದಕ್ಕೂ ಅರ್ಥ ಇಲ್ಲ, ಇದ್ಯಾವುದಕ್ಕೂ ಅರ್ಥ ಇಲ್ಲ ಅಂದ್ಬಿಟ್ಟು ಕೊನೆಗೆ ಮಾತಾಡೋದಕ್ಕೇ ಅರ್ಥ ಇಲ್ಲ ಅಂತ ಅನ್ಸ್ಬಿಟ್ಟು ಸುಮ್ಮನಿರ್ತೀನಿ. ಅದು ಒಂದೊಂದು ಸರಿ ಒಂದೊಂದು ಅನಿಸ್ತಾ ಇರುತ್ತೆ. ಬಟ್ ಡೆಫಿನೆಟ್ಲಿ ವಾಯ್ಸ್ ಇರಬೇಕು ಅನ್ನೋ ಕಡೆ ಇರಲೇಬೇಕು. ನನಗೆ ಅನ್ಸಿದ್ದು ಖಂಡಿತ ಹೇಳ್ತೀನಿ. So I might be wrong, ಅದು ಇನ್ನೊಂದು ಚರ್ಚೆ ಆಗ್ಬೋದು, ನಾನು ಹೇಳಿರೋ ತಪ್ಪಾಗ್ಬೋದು. ಓಕೆ, ನಾನು ಆ ಚರ್ಚೆ ಆದಾಗ ನಾನು ಒಂದಿಷ್ಟು ಕಲಿಬೋದು. ಸೊ ಅದು ನನ್ನ ಅಪ್ರೋಚ್ ಇರುತ್ತೆ. ನಾನು ಹೇಳಿದ್ದೆ ಸರಿ, ಇದೇ ವಾದ ಅಥವಾ ನನಗೆ ಗೊತ್ತು ಹಂಗಿರಲ್ಲಲ್ಲ. ಜಗತ್ತಲ್ಲಿ ಈಗ ಎಷ್ಟೊಂದು ವಿಷಯಗಳು ನಡೀತಾ ಇರುತ್ತೆ, ಎಲ್ಲದ್ರ ಬಗ್ಗೆ ನಮಗೆ ಇದೇ ಸರಿ ಅಂತ ಹೇಳೋಕ್ಕೆ ಹೆಂಗೆ ಗೊತ್ತಾಗುತ್ತೆ?
ಕಲಾವಿದರಲ್ಲಿ ಕೆಲವರು ತುಂಬಾ ದೊಡ್ಡ ಧ್ವನಿ ಅಂದ್ರೆ ಧನಂಜಯವರಾಗಿರ್ಬೋದು, ಪ್ರಕಾಶ್ ರಾಜ್ ಅವರಾಗಿರ್ಬೋದು, ಸಾಯಿ ಪಲ್ಲವಿ ಆಗಿರ್ಬೋದು, ಈ ತರದ ಪ್ರಮುಖ ಧ್ವನಿಗಳನ್ನ ಸ್ವಲ್ಪ ಸೈಲೆನ್ಸ್ ಮಾಡಿದ್ರೆ ಉಳಿದ ದೊಡ್ಡ ಲಾರ್ಜ್ ಆಡಿಯನ್ಸ್ ಸೈಲೆಂಟ್ ಆಗ್ತಾರೆ, ಅವ್ರ ಹಿಂದೆ ಇರೋ ಅನ್ನೋಂಥ ಹುನ್ನಾರ ಏನಾದ್ರು ಕಾಣಿಸುತ್ತಾ ಇದರಲ್ಲಿ ಅಂತ?
ಕೃತಿಗಳು ಅಂದರೆ ಕೃತಿಗಳ ಮೂಲಕ ಮಾತಾಡಬೇಕಷ್ಟೆ. ಸಿ, ಇವಾಗ ಏನಂದರೆ ಎಲ್ಲದೂ ಪೊಲಿಟಿಸೈಸ್ ಮಾಡ್ತಾರೆ, ಎಲ್ಲದಕ್ಕೂ ಒಂದು ಬೇರೆ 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 ಆ್ಯಂಗಲ್ಗಳು ನಡೀತಾ ಇರುತ್ತೆ. ಸೊ ಅಂದರೆ ನಾನು I am very independent. ನಂದೇನಿದೆ ಅದನ್ನು ನನ್ನ ಕೃತಿಗಳ ಮೂಲಕ ಮಾತಾಡ್ಬೋದು, ಅಥವಾ ನನಗನ್ಸಿದ್ದು ನಾನು ಮಾತಾಡ್ತೀನಿ.
ಸರ್, ಇವಾಗ ಇಷ್ಟು ದಿನಗಳಲ್ಲಿ ಎಲ್ಲರನ್ನ ಮೀಡಿಯಾದವ್ರನ್ನ ಜೊತೆಗೂಡಿ Dolly Dhananjay ಅವರು ಮೀಟ್ ಆಗಿ ತುಂಬಾ ಟೈಮೇ ಕಳೆದೋಗಿತ್ತು. ಈ ಒಂದು ಸುದ್ದಿ ಪ್ರಚಲಿತಕ್ಕೆ ಬಂದ ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕಷನ್ ಬಂದ ಮೇಲೆ ಸಡನ್ ಆಗಿ ಡಾಲಿ ಅವರು ಇವತ್ತು ಮೀಟ್ ಆಗ್ತಿದ್ದೀರಾ. ಸೊ ಯಾವ ಕಾರಣಕ್ಕೆ ಹೇಳಬೇಕು?
ಇಲ್ಲ, ಅದೇ ಹೇಳದ್ನಲ್ಲ, ಅಂದರೆ ಇದು ಅಲ್ಲ, ಅಂದರೆ ನಾನೇನೋ ಮಾಡ್ತಾ ಇದ್ದೀನಲ್ಲ, ನಾನು ಒಂದಿಷ್ಟು ಕೆಲಸಗಳು ಮಾಡ್ತಾ ಇದ್ದೀನಲ್ಲ, I think that should be appreciated. ಅದನ್ನು ನಾನು ಆಡಿಯನ್ಸ್ಗೆ ಹೇಳಬೇಕಾಗಿತ್ತು, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು.
ಅದಕ್ಕೆ ಮುಂಚೆನೂ ಟೈಮ್ ಇತ್ತು, ಬಟ್ ಈ ಸಂದರ್ಭದಲ್ಲಿ ಇದಕ್ಕೆ ಕ್ಲಾರಿಟಿ ಕೊಡಕ್ಕೆ ಅಂತಾನೆ ಇವತ್ತು ಪ್ರೆಸ್ ಮೀಟ್.
ನನ್ನ ಸಿನಿಮಾಗಳು ಕ್ಲಾರಿಟಿ ಅಂತಲ್ಲ, ಅಂದರೆ more than that I think ಇದ್ರ ಬಗ್ಗೆ ಮಾತಾಡಬೇಕು. ನಾನು ಇದಕ್ಕೆ ಕ್ಲಾರಿಟಿ ಕೊಡೋಕ್ಕೆ ಅಂತ ಮಾಡಿದ್ರೆ, ಈಗ ನೀವೆಲ್ಲ ಸಿಕ್ಕರಲ್ಲ, ನೀವು ಪ್ರಶ್ನೆ ಕೇಳಿದ್ರೆ ಚರ್ಚೆ ಮಾಡ್ತಾ ಇದ್ದೀನಿ. ನಾನು ಹೇಳ್ತೀನಲ್ಲ, ಇದಕ್ಕೆ ಕ್ಲಾರಿಟಿ ಕೊಡೋ ಅವಶ್ಯಕತೆಯೇ ಇಲ್ಲ, ಅವಶ್ಯಕತೆಯೇ ಇಲ್ಲ. ಎಲ್ರಿಗೂ ಅರ್ಥ ಆಗುತ್ತೆ, ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಪೀಪಲ್ are sensible. ಎಲ್ಲರೂ ಇಲ್ಲೇ ಇರೋದಲ್ವಾ, ಎಲ್ಲರಿಗೂ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಆ್ಯಂಡ್ ನಾನು ಈಗ ಆಚೆ ಕಡೆ ನಾನು ಜನಗಳ ಜೊತೆನೇ ಇರ್ತೀನಲ್ವ, ನಾನು ಮಾತಾಡಿಸ್ತೀನಲ್ವ, ಸೊ ಅವ್ರದ್ದು ಪಲ್ಸ್ ಗೊತ್ತಾಗುತ್ತೆ, ಅವ್ರು ಬಂದು ಸಿಕ್ಕಿದಾಗ ಅವ್ರು ಏನು ಹೇಳ್ತಾರೆ ಅನ್ನೋದು. ಸೊ ಏನೋ ಅದರಿಂದ ಏನು ಕೆಟ್ಟದ್ದೇನಾಗಿಲ್ಲ, ಅಥವಾ ಅದರಿಂದ ಏನೋ ಹಂಗಾಗೋಯ್ತು ಹಿಂಗಾಗೋಯ್ತು ಡಾಲಿ ಹಿಂಗೆ ಮಾಡಿದ್ರು ಹಂಗಿಲ್ಲಲ್ಲ.